ಸಮಸ್ತ ವೀಕ್ಷಕರಿಗೆ ಡಾಕ್ಟರ್ ಗುರುಪ್ರಸಾದ್ ಮಾಡುವಂತ ನಮಸ್ಕಾರಗಳು. ಇದು Shiva agro chemicals YouTube channel ಮಾಹಿತಿಗಳ ಕಣಜ. ಅಡಿಕೆ ಬೆಳೆಯನ್ನ ಬಾಧಿಸುವ ಕೀಟಗಳ ಸಾಲಿಗೆ ಹೊಸ ಸೇರ್ಪಡೆ R P W, red palm weevil ಅಂತ ಕರಿತೀವಿ. ಸಂಶೋಧಕರ ಪ್ರಕಾರ ಹಿಂದೆ ತೆಂಗಿನ ಮರಗಳನ್ನು ಬಾಧಿಸುವ ಕೀಟಗಳ ಸಾಲಿಗೆ ಇದು ಸೇರಿತ್ತು. ಪಾಮ್ ಬೆಳೆಯನ್ನು ಕೂಡ ಇದು ಬಾಧಿಸ್ತಾ ಇತ್ತು. ಆದ್ರೆ ಇತ್ತೀಚೆಗೆ ಇದು ನಮ್ಮ ಮಲೆನಾಡಿನ ಭಾಗದಲ್ಲಿ ಅಡಿಕೆ ತೋಟಗಳ ಮೇಲೆ ದಾಳಿಯನ್ನಿಟ್ಟಿದೆ. ಮರಗಳ ಗಾಯವಾದ ಭಾಗದಲ್ಲಿ ಮೊಟ್ಟೆಯನ್ನಿರಿಸುವಂತಹ ಈ ಹುಳು ನೂರ ಮೂವತ್ತು ದಿನಗಳಲ್ಲಿ ಪ್ರೌಢ ದುಂಬಿಯಾಗಿ ಹೊರಗೆ ಬರುತ್ತೆ. ಒಂದೊಂದು ಹುಳ ಕೂಡ ನೂರ ಮೂವತ್ತರಷ್ಟು ಮೊಟ್ಟೆಗಳನ್ನ ಇಡುತ್ತೆ. ಮರಗಳಲ್ಲಿ ರಂಧ್ರ ಕಾಣುವುದು, ಆ ರಂಧ್ರಗಳಿಂದ ಅಂಟು ರೀತಿಯ ಪದಾರ್ಥ ಸೋರುವುದು, ನಿಶ್ಶಬ್ದ ಸಮಯದಲ್ಲಿ ಗಾಯಗೊಂಡ ಮರಗಳಿಗೆ ಕಿವಿಗೊಟ್ಟು ಆಲಿಸಿದಾಗ ಮರ ಕೊರೆಯುವ ಸದ್ದು ಕೇಳಿಸುವುದು, ರಂಧ್ರಗಳಿಂದ ಮರದ ತಿರುಳು ಹೊರಬೀಳುವುದು, ಮರಗಳು ಒಣಗುವುದು ಈ ಕೆಂಪು ಮೂತಿಯ ಹುಳ ಅಥವಾ red palm weevil ನಮ್ಮ ಅಡಿಕೆ ಮರಕ್ಕೆ ದಾಳಿ ಮಾಡಿದೆ ಎಂಬುದರ ಸಂಕೇತ. ತೋಟಗಳಲ್ಲಿ ಈ ದಾಳಿಗೊಳಗಾದ ಮರಗಳಿಗೆ ಆರಂಭಿಕ ಹಂತದಲ್ಲಿ ಕೀಟನಾಶಕಗಳನ್ನು ಬಳಸಿ ನಿಯಂತ್ರಿಸುವ ಪ್ರಯತ್ನವನ್ನ ಮಾಡಬಹುದು. ಆದ್ರೆ ತಜ್ಞರು ತಿಳಿಸುವ ಕ್ರಮದಲ್ಲಿ ಔಷಧಿಯನ್ನ ಪ್ರಯೋಗ ಮಾಡಬೇಕಾಗತ್ತೆ. ತೀವ್ರ ದಾಳಿಗೊಳಗಾದ ಮರಗಳನ್ನ ಕಡಿದು ಕೀಟನಾಶಕಗಳನ್ನ ಹಾಕಿ ನಾಶಪಡಿಸಬೇಕು ಅಥವಾ ಆ ಮರವನ್ನ ಪೂರ್ಣ ಪ್ರಮಾಣದಲ್ಲಿ ಸುಟ್ಟು ಹಾಕಬೇಕು. ಮರ ಒಣಗಿದೆ ಅಂತ ಬಿಟ್ರೆ ಆ ಮರದೊಳಗಿರುವಂತಹ ಲಾರ್ವಾಗಳು ಮತ್ತೆ ದುಂಬಿ ಆಗೋವರೆಗೂ ಆ ಮರವನ್ನೇ ಆಶ್ರಯಿಸಿ ದುಂಬಿ ಆದ ನಂತರ ಮತ್ತೆ ಹೊಸ ಮರಗಳಿಗೆ ದಾಳಿಯನ್ನು ನೀಡುವಂತ ಸಾಧ್ಯತೆ ಇದೆ. ಆದ್ರಿಂದ ದಾಳಿಗೊಳಗಾದ ಮರವನ್ನ ಕಿತ್ತು ಕಡಿದು ಸುಟ್ಟು ಹಾಕುವಂತದ್ದು ಅತ್ಯಂತ ಮುಖ್ಯವಾಗಿದೆ. ಇನ್ನೊಂದು ವಿಧಾನ ಎಂದರೆ ಈ ಪ್ರೌಢ ಕೀಟಗಳನ್ನ ಆಕರ್ಷಿಸಲಿಕ್ಕೆ ಫೆರಮೋನ್ ಟ್ರ್ಯಾಪ್ಗಳನ್ನ ಅಳವಡಿಸಿ ಪ್ರೌಢ ಕೀಟಗಳನ್ನ ಆಕರ್ಷಿಸಿ ಅವುಗಳನ್ನ ಕೊಲ್ಲುವುದು ಜೈವಿಕ ವಿಧಾನಗಳಲ್ಲಿ ಅತ್ಯಂತ ಮುಖ್ಯ. ಈ ಕೀಟಗಳನ್ನ ಆಕರ್ಷಿಸಲಿಕ್ಕೆ ಉತ್ತಮವಾದ ಕಂಪನಿಯ ಪ್ರಾಡಕ್ಟ್ಗಳನ್ನು ಹುಡುಕುವಂತಹ ಸಂದರ್ಭದಲ್ಲಿ ಫೆರಮೋನ್ ಟ್ರ್ಯಾಪ್ಗಳಲ್ಲಿ ಅತ್ಯಂತ ಯಶಸ್ವಿಯಾಗಿ ಹೆಸರುಗಳಿಸಿರುವಂತಹ ಬ್ಯಾರಿಕ್ಸ್ ಕಂಪನಿ ನನ್ನ ಗಮನವನ್ನು ಸೆಳೀತು. ಭಾರತ ಸರ್ಕಾರದಿಂದ ಪೇಟೆಂಟ್ ಪಡೆದಿರುವಂತಹ ಬ್ಯಾರಿಕ್ಸ್ ಕಂಪನಿಯ red palm weevil pheromone trap ಅನ್ನ ಯಾವ ರೀತಿ ಅಡಿಕೆ ಮರಕ್ಕೆ ಅಳವಡಿಸಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ.
ಸರ್ ನಮಸ್ತೆ, ನಮ್ಮ ಹೆಸರು ಸಿದ್ದಾರೂಢ ಅಂತಂದು ಹೇಳ್ಬಿಟ್ಟು ನಾವು ಬ್ಯಾರಿಕ್ಸ್ ಆಗ್ರೋ ಸೈನ್ಸಸ್ ಪ್ರೈವೇಟ್ ಲಿಮಿಟೆಡಲ್ಲಿ ವರ್ಕ್ ಮಾಡ್ತಿರೋದು. ಇವತ್ತು ನಾವು ಎಕ್ಸ್ಪೆಷಲಿ ಅರೇಕಾದಲ್ಲಿ ಆರ್ ಪಿ ಡಬ್ಲ್ಯೂ ಟ್ರ್ಯಾಪ್ನ ಇನ್ಸ್ಟಾಲೇಷನ್ ಮಾಡ್ತಿರೋದು ಇವತ್ತು. ಈಗ ಆರ್ ಪಿ ಡಬ್ಲ್ಯೂ ಟ್ರ್ಯಾಪ್ನ ಇನ್ಸ್ಟಾಲೇಷನ್ ಮಾಡ್ತಿದ್ವಿ. ನೆಕ್ಸ್ಟ್ ಎಕ್ಸೆಲ್ ಅಂತ ಕರಿತೀವಿ. ಈ ಎಕ್ಸೆಲ್ನ ಈ ಬೌಲ್ ಒಳಗಡೆ ಈ ಥರ ಹಾಕಿ ಕೂರಿಸ್ಬೇಕು. ವಿಂಗ್ಸ್ ಬೇಕಾಗುತ್ತೆ, ವಿಂಗ್ಸ್ ಮೂರು ಇರ್ತಾವು. ನೆಕ್ಸ್ಟ್ ಕ್ಯಾಪ್ ಇರುತ್ತೆ. ಕೊನೆಯದಾಗಿ ಲ್ಯೂರ್ ಹಾಕಬೇಕಾಗುತ್ತೆ. ಈ ಲ್ಯೂರ್ ಬಂದ್ಬಿಟ್ಟು ಅರವತ್ತು ದಿನಗಳ ಕಾಲವರೆಗೂ ಅದರ ಕಾರ್ಯವನ್ನು ನಿರ್ವಹಿಸುತ್ತದೆ. ಇದು ಗಂಡು ಮತ್ತು ಹೆಣ್ಣು ಹುಳುಗಳನ್ನು ಆಕರ್ಷಣೆಗೆ ಎರಡು ಸೇರಿಬಿಟ್ಟು ಬೀಳ್ತವು. ಆ ಥರ ಇದ್ರ ಕಾರ್ಯವನ್ನು ನಿರ್ವಹಿಸುತ್ತೆ. ಫಸ್ಟು ಬೌಲು, ಬೌಲ್ ಆದಮೇಲೆ ಎಕ್ಸೆಲ್ಲು, ಎಕ್ಸೆಲ್ ಆದಮೇಲೆ ವಿಂಗ್ಸ್.
ಮೇಲ್ ಟಾಪ್ ಕ್ಯಾಪ್ ಬರುತ್ತೆ, ಕ್ಯಾಪ್ ಹಾಕ್ಬೇಕು. Okay sir, bowl, axle, wings, next cap, ಅದ ತದನಂತರ ಲಿವ್ರು. ಎಕ್ಸ್ಪೆಷಲಿ ಈ ಟ್ರ್ಯಾಪ್ ಬಂದುಬಿಟ್ಟು ನಿಮಗೆ ಈ ಟ್ರ್ಯಾಪು ಒಂದು ಎರಡು ಎರಡೂವರೆ ವರ್ಷ ಬಾಳಿಕೆ ಬರುತ್ತೆ. ಇನ್ಕ್ಲೂಡು ಕಲರ್ ಅಲ್ಯೂರಿಂಗ್ ಟೆಕ್ನಾಲಜಿ ಇರುತ್ತೆ. ಏನಪ್ಪ, ಈ ಕಲರ್ಗೂ ಕೂಡ ನಮಗೆ ಫ್ಲೈಸ್ ಅಟ್ರಾಕ್ಟ್ ಆಗಿ ಬೀಳ್ತಕ್ಕಂಥ ಕಾರ್ಯವನ್ನು ಇದು ನಿರ್ವಹಿಸುತ್ತೆ. ಈ ಟ್ರ್ಯಾಪ್ ಕೂಡ ಕಲರ್ ಕೂಡ ರಿಸರ್ಚ್ ಆಗಿಬಿಟ್ಟು ಪೇಟೆಂಟ್ ಆಗಿರುತ್ತೆ. ಲಿವ್ರ್ ಬಂದುಬಿಟ್ಟು ಇಲ್ಲಿ ಕೂರಿಸ್ಬೇಕಾಗುತ್ತೆ.
ಸ್ನೇಹಿತರೆ, ಇವತ್ತು ಬ್ಯಾರಿಕ್ಸ್ ಕಂಪನಿಯ ಸಿದ್ಧಾರೂಢ ಅವರು ಒಂದು ತೋಟದಲ್ಲಿ ಫೆರ್ಮೋನ್ ಟ್ರ್ಯಾಪನ್ನು ಇನ್ಸ್ಟಾಲ್ ಮಾಡ್ತಾ ಇದ್ದಾರೆ. R P W red palm ವಿವಿಲಿಗೆ ಸಂಬಂಧಪಟ್ಟಂತಹ ಲ್ಯೂರ್ನ ಈಗ ಓಪನ್ ಮಾಡ್ತಾ ಇದ್ದಾರೆ. ಅದರೊಳಗಡೆ ಒಂದು ಸಿಲ್ವರ್ ಕಲರ್ ಪ್ಯಾಕೆಟ್ ಬರುತ್ತೆ. ಆ ಪ್ಯಾಕೆಟ್ ಒಳಗಡೆ ಒಂದು ಪ್ಲೇವಿಡ್ನಂಥ ವಸ್ತುವಿಗೆ ಫೆರ್ಮೋನನ್ನು ಲೇಪಿಸಿ ಇಟ್ಟಿರ್ತಾರೆ. ಅದನ್ನು ಈಗ ಅವರು ಓಪನ್ ಮಾಡ್ತಾ ಇದ್ದಾರೆ.
ಲಿವ್ರ್
ಗಂಡು ಮತ್ತು ಹೆಣ್ಣನ್ನು ಅಟ್ರ್ಯಾಕ್ಟ್ ಮಾಡುವಂಥ ಫೆರ್ಮೋನನ್ನು ಲೇಪಿಸಿರುವಂತಹ ಲ್ಯೂರ್ ಇದಾಗಿದೆ. ಬುಟ್ಟಿಯ ಕೆಳಗಡೆ ಇರುವಂಥ ಒಂದು ಅದಕ್ಕೆ ಅಂತಲೇ ಜಾಗ ಇಟ್ಟಿರ್ತಕ್ಕಂಥ ಒಂದು ಭಾಗದಲ್ಲಿ ಇದನ್ನು ಫಿಕ್ಸ್ ಮಾಡ್ತಾ ಇದ್ದೀವಿ.
ಇವಾಗ ನಮ್ಮದು ಟ್ರ್ಯಾಪು ರೆಡಿ ಆಗಿದೆ. ನೆಕ್ಸ್ಟು ಇಲ್ಲಿ ಹೋಲ್ ಇರುತ್ತೆ. ಆ ಹೋಲ್ವರೆಗೂ ಒಂದು ಎರಡು ಲೀಟ್ರ್ವರೆಗೂ ನೀರು ಹಾಕ್ಬಿಟ್ಟು ಒಂದು ಶಾಂಪೂ ಪ್ಯಾಕೆಟ್ ತೊಗೊಂಡು ಆ ನೀರು ಒಳಗಡೆ ನೊರೆ ಬರೋ ಥರ ಕಲೆ ಕದ್ರಿಬಿಟ್ಟು ಜಸ್ಟ್ ಮರಕ್ಕೆ ಕಟ್ಬಿಟ್ರೆ ಮುಗಿದೋಯ್ತು. ಇವಾಗ ಟ್ರ್ಯಾಪ್ ರೆಡಿಯಾಗಿದೆ. ನಾವು ಒಂದು ಎಕರೆ ಮಧ್ಯೆ ಒಂದು ಮರಕ್ಕೆ ಟ್ರ್ಯಾಪನ್ನು ಇನ್ಸ್ಟಾಲೇಷನ್ ಮಾಡಬೇಕಾಗುತ್ತೆ. ಇವಾಗ
ಈ ಟ್ರ್ಯಾಪಲ್ಲಿ ಈಗಾಗಲೇ ಲ್ಯೂರನ್ನು ಅಳವಡಿಸಲಾಗಿದೆ. ಈ ಟ್ರ್ಯಾಪಲ್ಲಿ ಎರಡು ಲೀಟರ್ನಷ್ಟು ನೀರು ಹಾಕಿ ಅದಕ್ಕೊಂದು ಶಾಂಪೂ ಪ್ಯಾಕೆಟ್ ಹಾಕಿ ಬುರುಬು ಬರೋ ರೀತಿಯಲ್ಲಿ ಮಾಡಲಾಗಿದೆ. ಈಗ ನಮ್ಮ ಟ್ರ್ಯಾಪ್ ರೆಡಿಯಾಗಿದೆ. ನಂತರದ ದಿನಗಳಲ್ಲಿ ಈ ಟ್ರ್ಯಾಪಲ್ಲಿ ಬಿದ್ದಿರೋ ಹುಳುಗಳನ್ನಷ್ಟೇ ಎತ್ತು ಹಾಕ್ತಾ ಇದ್ವಿ ಅಂದರೆ ಈ ಎರಡು ತಿಂಗಳುಗಳ ಕಾಲ ಈ ಟ್ರ್ಯಾಪ್ ಕೆಲಸ ಮಾಡುತ್ತೆ. ಬ್ಯಾರಿಕ್ಸ್ ಕಂಪನಿಯ ಟ್ರ್ಯಾಪ್ನ ವಿಶೇಷ ಏನು ಅಂದರೆ ಗಂಡು ಹೆಣ್ಣು ಎರಡೂ ಹುಳುಗಳನ್ನ ಅಟ್ರಾಕ್ಟ್ ಮಾಡುವಂತಹ ಶಕ್ತಿ ಇರುವಂತಹ ಲ್ಯೂರ್ ಬ್ಯಾರಿಕ್ಸ್ ಕಂಪನಿಯ ವಿಶೇಷ ಮತ್ತು ಈ ಎಲ್ಲ ಪ್ರಾಡಕ್ಟ್ಗಳು ಕೂಡ ಪೇಟೆಂಟೆಡ್ ಆಗಿದೆ.
ಈ ಲ್ಯೂರ್ ಎರಡು ತಿಂಗಳ ಕಾಲಾವಧಿವರೆಗೂ ಇದ್ರ ಕಾರ್ಯವನ್ನು ನಿರ್ವಹಿಸುತ್ತದೆ. ಎರಡು ತಿಂಗಳಾದ ನಂತರ ಬರೀ ಲ್ಯೂರ್ ಅಷ್ಟೇ ಎಕ್ಸ್ಚೇಂಜ್ ಮಾಡ್ಕೊಂಡ್ಬಿಟ್ಟು ಮತ್ತೆ ಇದೇ ಟ್ರ್ಯಾಪ್ಗೆ ನೀವು ಹಾಕಿಬಿಟ್ಟು ಇನ್ಸ್ಟಾಲೇಷನ್ ಮಾಡ್ಕೊಂಡು ಯೂಸ್ ಮಾಡಬೇಕಾಗುತ್ತೆ. ಈ ಟ್ರ್ಯಾಪ್ ಬಂದುಬಿಟ್ಟು ನಿಮಗೆ ಎರಡು ಎರಡೂವರೆ ವರ್ಷ ಬಾಳಿಕೆ ಬರುತ್ತದೆ. ನಮ್ಮ ಬ್ಯಾರಿಕ್ಸ್ ಕಂಪನಿಯ ಎಲ್ಲ ಫೆರಮೋನ್ಸ್ ಪ್ರಾಡಕ್ಟ್ಗಳಿಗಾಗಿ ಶಿವ ಆಗ್ರೋ ಕೆಮಿಕಲ್ಸ್ನ ವಿಸಿಟ್ ಮಾಡಿ.
ವೀಕ್ಷಕರೇ, ಬ್ಯಾರಿಕ್ಸ್ ಕಂಪನಿಯ ಎಲ್ಲ ರೀತಿಯ ಫೆರ್ಮೋನ್ ಟ್ರ್ಯಾಪ್ಗಳಿಗಾಗಿ ಹಾಗೂ ಜೈವಿಕ ಮತ್ತು ರಾಸಾಯನಿಕ ಕೀಟನಾಶಕಗಳಿಗಾಗಿ ವೈಜ್ಞಾನಿಕ ಮಾಹಿತಿಗಾಗಿ ಶಿವ ಆಗ್ರೋ ಕೆಮಿಕಲ್ಸ್ಗೆ ಒಮ್ಮೆ ಭೇಟಿಯನ್ನು ಕೊಡಿ. ನಿಮ್ಮ ಸೇವೆಗೆ ಶಿವ ಆಗ್ರೋ ಕೆಮಿಕಲ್ಸ್. ಮತ್ತೊಂದು ಹೊಸ ವಿಡಿಯೋದ ಜೊತೆಗೆ ಭೇಟಿಯಾಗೋಣ. ನಮಸ್ಕಾರ.